Hi, welcome to Fit with Divi YouTube channel. ಯಾರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ತುಂಬ ದಿನದಿಂದ ಕೇಳ್ತಾ ಇದ್ರಿ, ಪ್ರೆಗ್ನೆಂಟಾ ನೀವು, ಪ್ರೆಗ್ನೆಂಟಾ ನೀವು, ಇಲ್ಲ ಯಾಕೆ ದಪ್ಪ ಆಗಿದ್ದೀರಾ ಅಂತ. ಅದಕ್ಕೋಸ್ಕರ ಇವತ್ತು ಆನ್ಸರ್ ಕೊಡೋಕೆ ಬಂದಿದ್ದೀನಿ. ಇದು ಯಾವುದೇ ಥರದ ವೆಯ್ಟ್ ಲಾಸ್ ಬಗ್ಗೆ ಅಲ್ಲ, ವೆಯ್ಟ್ ಗೇನ್ ಬಗ್ಗೆ. ನಾನು ಯಾಕೆ ದಪ್ಪ ಆಗಿದ್ದೀನಿ? ಆಲ್ಮೋಸ್ಟ್ ನಾನು 5 kg weight gain ಆಗಿದ್ದೀನಿ ಇನ್ನು 1.5 ಮಂತ್. ಯಾಕೆ ಯಾಕೆ ಅಂತಂದರೆ ನನ್ನ ವೆಯ್ಟ್ ಸ್ಟಕ್ ಆಗಿತ್ತು. ಅದಕ್ಕೋಸ್ಕರ ನಾನು ವೆಯ್ಟ್ ಲಾಸ್ ಮಾಡೋದು ಬೇಡ, ವೆಯ್ಟ್ ಗೇನ್ ಮಾಡೋಣ, ನಂತರ ಒಂದು ಒಳ್ಳೆಯ ಟ್ರಾನ್ಸ್ಫಾರ್ಮೇಷನ್ ಮಾಡೋಣ ಅಂತ ವೆಯ್ಟ್ ಗೇನ್ ಆಗಿದ್ದೀನಿ. 1.5 ಮಂತಲ್ಲಿ ಆಲ್ಮೋಸ್ಟ್ 5 kg weight gain ಆಗಿದ್ದೀನಿ. ಬಟ್ ಜಂಕ್ ಫುಡ್ ತಿನ್ಕೊಂಡು ವೆಯ್ಟ್ ಗೇನ್ ಆದ್ರೆ? ಇಲ್ಲ, ಖಂಡಿತ ಇಲ್ಲ. ಹೆಲ್ದಿ ಫುಡ್. ಕೆಲವು ವೀಡಿಯೋಸ್ ಹಾಕಿದ್ದೀನಿ, ಅದರಲ್ಲೂ ಹೇಳಿದ್ದೀನಿ ನಾನು ಯಾವುದೇ ಥರ ವೆಯ್ಟ್ ಲಾಸ್ ಜರ್ನಿಯಲ್ಲಿಲ್ಲ ಅಂತ. ಹೌದು, ಮನೆ ಊಟ ಮಾಡ್ಕೊಂಡೇ, ಹೆಲ್ದಿ ಊಟ, ಲೈಕ್ ನನ್ನ ಬಾಡಿಗೆ ಬೇಕಾದ ಪ್ರೋಟೀನ್, ಕಾರ್ಬ್ ಇದೆಲ್ಲ ಕೊಟ್ಕೊಂಡೇ ವೆಯ್ಟ್ ಗೇನ್ ಆಗಿರೋದು. ಆಯಿಲ್ ಫುಡ್ಡಿಂದ ಅಂತೂ ಅಲ್ಲ. ಆಯಿಲ್ ಫುಡ್ ತಿಂತು ಅಂತಂದರೆ ಬಂದ್ಬಿಡ್ತಾರೆ, ಏನು ಮಾಡೋದು? ಸೊ ಟ್ರೈ ಮಾಡಿದೆ, ಬಟ್ ಪಿಂಪಲ್ಸ್ ಜಾಸ್ತಿ ಆಯಿತು. ಯಾಕೆಂದರೆ ತುಂಬ ಅವಾಯ್ಡ್ ಮಾಡಿಬಿಟ್ಟು ಸಡನ್ನಾಗಿ ಜಂಕ್ ಫುಡ್ಗೆ ಹೋಯ್ತು ಅಂತಂದ್ರೂ ಕಷ್ಟನೇ, ಯಾಕೆಂದರೆ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಸೊ ಹೆಲ್ದಿ ಫುಡ್ಡಲ್ಲಿ ಆರಾಮಾಗಿ ವೆಯ್ಟ್ ಗೇನ್ ಆಗಿದ್ದೀನಿ. ನಾನಂತೂ ಹೇಳ್ಬೋದು. ಏನದು, ಯಾಕೆ ವೆಯ್ಟ್ ಗೇನ್ ಆದೆ ಅಂತೆಲ್ಲ ತುಂಬ ಜನ ಕೇಳ್ತೀರಾ. ನಾನು ಇಷ್ಟೇ ರೀಸನು, ನನಗೆ ಒಂದೊಳ್ಳೆ ಟ್ರಾನ್ಸ್ಫಾರ್ಮೇಷನ್ ಬೇಕಿತ್ತು, ಅದಕ್ಕೋಸ್ಕರ ವೆಯ್ಟ್ ಗೇನ್ ಆಗಿದ್ದೀನಿ. ಸೊ ನಾನು ಪ್ರೆಗ್ನೆಂಟ್ ಅಲ್ಲ. ಇದನ್ನೇ ಕನ್ಫರ್ಮ್ ಮಾಡಬೇಕಾಗಿತ್ತು, ಯಾಕಂದರೆ ತುಂಬ ಜನ ಕನ್ಫರ್ಮ್ ಹೌದಾ, ಪ್ರೆಗ್ನೆಂಟಾ, all the best, sorry, congratulations ಅಂತ ಹೇಳ್ತಾ ಇರ್ತೀರಾ. ವಾಟ್ಸಪ್ಪಲ್ಲೂ ಮೆಸೇಜ್ ಹಾಕಿದ್ರಿ, ಅದಕ್ಕೋಸ್ಕರ ಕನ್ಫರ್ಮ್ ಮಾಡ್ತಾ ಇದ್ದೀನಿ. ನಾನು ಪ್ರೆಗ್ನೆಂಟ್ ಅಲ್ಲ. ಒಂದು ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಬೇಕು, ಮಾಡಲೇಬೇಕು, ಮನೆ ಊಟದಿಂದ ಸಾಧ್ಯ. ಲೈಕ್ ನನ್ನ 40 ಡೇಸ್ದು ನಾನು, ಸಾರಿ, 40 kg weight loss ಆಗಿರೋದು ಯಾರಿಗೂ ಟ್ರಾನ್ಸ್ಫಾರ್ಮೇಷನ್ ನನ್ನ ವೀಡಿಯೋಸ್ ಏನು ಮಾಡಿಲ್ಲ. ಸೊ ಇದೊಂದು ವೀಡಿಯೋ, ಈ ವಿಡಿಯೋಸ್ ಆಗ್ತು ಅಂತಂದರೆ ಎಲ್ಲರಿಗೂ ಮೋಟಿವೇಶನ್ ಆಗುತ್ತೆ ಅನ್ನೋ ಒಂದೇ ರೀಸನ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ the best ಹೇಳಿ. ಅಟ್ ಪ್ರೆಸೆಂಟ್ ನೀವು ಕೂಡ ವೆಯ್ಟ್ ಲಾಸ್ ಆಗಬೇಕಾ, ಜರ್ನಿ ಸ್ಟಾರ್ಟ್ ಮಾಡಬೇಕಾ? ಮೇ ಬಿ ನನ್ನ ವೀಡಿಯೋ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ವೆಯ್ಟ್ ಲಾಸ್ ಆಗೋದಕ್ಕೆ. ಸೊ ನೀವು ವೆಯ್ಟ್ ಲಾಸ್ ಆಗಬೇಕಾ? ಜಸ್ಟ್ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಕಾಲ್ಸ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕೆ ಅಂತಂದರೆ ಸಮ್ಟೈಮ್ಸ್ ನಾನು ಕಾಲ್ಸ್ ಪಿಕ್ ಮಾಡೋದಿಲ್ಲ, ವಾಟ್ಸಪ್ ಮೆಸೇಜಿಗೆ ಮಾತ್ರ ರಿಪ್ಲೈ ಕೊಡ್ತೀನಿ. ಯಾಕೆ ಅಂತಂದರೆ ನನಗೆ 3 ಇಯರ್ಸ್ ಬೇಬಿ ಇದ್ದಾಳೆ. ಸೊ ಅವಳು ಬಿಡೋದಿಲ್ಲ ಅಷ್ಟಾಗಿ ಫೋನಲ್ಲಿ ಮಾತಾಡೋದಕ್ಕೆ, ಅದಕ್ಕಾಗಿ. ಸೊ thank you. ಯಾರೆಲ್ಲ ವೆಯ್ಟ್ ಲಾಸ್ ಆಗಬೇಕು, ಮೆಸೇಜ್ ಹಾಕಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ಮೋರ್ ವಿಡಿಯೋಸ್ ಮಾಡೋದಕ್ಕೆ, ವೆಯ್ಟ್ ಲಾಸ್ ಬಗ್ಗೆ ಹಾಗೆ ಹೆಲ್ತ್ ಬಗ್ಗೆ.